ದೀಪ ಮಾರುತೇಶ್ವರ ಕಾಡು ತಿರುಗಿ ಕಟ್ಗೆ ಮಾಡಿ ಆ ಕಟ್ಗೆ ಹೊರೆಯನ್ನು ಮಾರಿದ್ರು ಕೂಡ ಈ ಬಡವರು ಹೊಟ್ಟಿಗೆ ಹಿಟ್ಟಿಲ್ಲದಂತಾಯ್ತು

సంఘీన నన్ను క్షమిచుబమ్మా ఈ పాపీ అట ಸ್ಥಿತಿಗೆ ಕಾರಣ ಆ ದೇವರು ತುಂಬಾ ಕೆಟ್ಟವನ ಶಶ ಒಳ್ಳೆಯವರಿಗೆ ಬಡತನನ ನೀಡ್ತಾನೆ ಏನು ಮಾಡುವುದು ಸವಿತಾ ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಮುಳ್ಳು ಚುಚ್ಚಿ ರಕ್ತ ಸೋರುತ್ತಿರುವ ನಿನ್ನ ಕಾಲ ನಾನು ನನ್ನ ಕೈಯಿಂದ ನೋಡಲಾಗ್ತಿಲ್ಲ ಜ್ಯೋತಿ ನನ್ನ ಚಪ್ಪಲಿನ ನೀನೇ ಹಾಕು ಬೇಡ ಸವಿತಾ ಬೇಡ ನೀನು ಕೊಡಬೈ ಈ ಚಪ್ಪಲಿಯನ್ನು ನಾನು ಹಾಕೊಂಡ್ರೆ ನನಗೆ ಬಂದರು ಬೈ ಬಡತನದ ಜ್ವರ ಕಡಿಮೆ ಆಗ್ಬೋದಾ ಇಲ್ಲ ನಿನ್ನ ಬೆಡತನ ಕಡಿಮೆ ಆಗಲಿ ಅಂತ ನಾನು ಈ ಚಪ್ಪಲಿಯನ್ನು ಕೊಡ್ತಾ ಇಲ್ಲ ಜ್ಯೋತಿ ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಸಂಕಟ ನೋಡಲಾರದೆ ಕೊಡ್ತಾ ಇದ್ದೀನಿ ನೋಡು ನೀನಿನ ಈ ಚಪ್ಪಲಿ ಹಾಕೋ ನಾನು ಬೇಕಾದ್ರೆ ಬೇರೆ ತೆಗೆದುಕೊತೀನಿ ನೋಡು ನೀನ್ ಹೇಳಿದ್ರು ಈ ಚಪ್ಪಲಿನ ಹಾಕೊಳ್ಳದೆ ಹೋದ್ರೆ ನಿನ್ಗೆ ನಾನೇ ಆಗಿದೆ ಜ್ಯೋತಿ ಊಟ ಯಾವಾಗ ಮಾಡಿದ್ಯೋ ಏನು ಬಾ ಮನೆಯಿಂದ ನಾನೇ ಊಟ ತಂದಿದ್ದೀನಿ ಬಾ ನಾನೇ ನನ್ನ ಕೈಯಾರೆ ನಿನ್ನ ತಿನ್ನಿಸ್ತೀನಿ ಸವಿತಾ ನೀನು ತೋರುತ್ತಿರುವ ಈ ಪ್ರೀತಿ ಕರುಣೆ ಮಮತೆ ಮಮಕಾರ ನೋಡಿದ್ರೆ ಹಿಂದಿನ ಜನ್ಮದಲ್ಲಿ ನೀ ನನಗೆ ತಾಯಿಯಾಗಿ ಹುಟ್ಟಿರಬೇಕು ಅನಿಸ್ತಾ ಇದೆ ನೋಡು ಆ ಕೆಟ್ಟ ಕಲ್ಪನೆ ಅಣ್ಣ ವಿಚಾರ ಮಾಡಿಬಿಡಾ ಬಾ ಮೊದಲು ಊಟ ಮಾಡು ಈ ಕೆಟ್ಟ ಪ್ರಪಂಚವೆಂಬ ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತರೆಂಬ ಕೆಟ್ಟ ಬರಗಗಳ ಬಡತನದ ಬಂಡೆಯನ್ನು ಹೊತ್ತ ಈ ಬಡಪಾಯಿಗೆ ನನ್ನ ತಂಗಿಯ ಸ್ಥಿತಿ ಕಂಡು ನನಗೆ ಮಾತುಗಳೇ ಹೊರಗೆ ಬರುತ್ತಿಲ್ಲ ಮದುವೆ ವಯಸ್ಸಿಗೆ ಬಂದಿರುವ ತಂಗಿಯನ್ನು ಬೆಂದಿಗೆ ಕಟ್ಟಿಕೊಂಡು ದುಡಿಯಲು ಹಚ್ಚುತ್ತಿರುವ ಪಾಪಿ ಅಂಡದಾನು ಪ್ರೀತಿಯಿಂದ ತಂಗಿ ಅನ್ನೋದಷ್ಟು ಕೂಡ ಸಹಾಯಕ ಏನೇನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಸುಮ್ಮನೆ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕಾಗಿದೆ ಸವಿತಾ ಇದೆಲ್ಲ ನನ್ನ ತುರ್ತೈವ ಆ ವಿಧಿಯು ಬೀಸಿದ ಜಾಲ ಈ ಬಡವನಿಗೆ ಮೂಲ ವಿಚಿತ್ರವಾಗಿದೆ ಸವಿತಾ ಈಗಿನ ಕಲಿಕಾಲ ಇದುವರೆಗೂ ಕಾಡುತ್ತಿತ್ತು ಸಾಲವೆಂಬ ಸೂನ ಆ ಸೂನದಿಂದ ಈಗ ಮುಕ್ತಿ ಹೊಂದಿರುವೆ ಮುಕ್ತಿ ಹೊಂದಿದ ಈ ಮೂರ್ಖನಿಗೆ ಕಟ್ಟಿದ ಕೈ ಬಿಚ್ಚದಂತಾಗಿದೆ ಸವಿತಾ ಬಿಚ್ಚದಂತಾಗಿದೆ ಶಶಾಂಕ್ ನೋಡಿದ್ದ ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ ಮೊದಲ ಜ್ಯೋತಿಯನ್ನ ಮನೆಗೆ ಕರೆದುಕೊಂಡಿರಡೆ

ದಾರಿಯಲ್ಲಿ ಹೋಗುತ್ತಿರುವ ಒಂದು ಹೆಣ್ಣನ್ನ ನಿಲ್ಲಿಸಿ ಅಡ್ಡಗಟ್ಟಿನಲ್ಲಿ ಮಾತಾಡಿದ ಒಂದು ಗಂಡಸಿನ ಲಕ್ಷಣವಲ್ಲ ಸವಿಯನ್ನು ಸವೆಯಲು ಸರದಾರನಾಗಿಯೇ ನಾಚಿಕೆ ಬಿಟ್ಟವನೇ ನೀನೇನು ಮನುಷ್ಯನೇನು ಅಲ್ಲ ಕಾಡು ಹಂದಿಯಂತೆ ಕಾಣ್ತಾ ಇದೀಯ ನೋಡೋ ನಿನಗೇನಾದ್ರೂ ಮಾನವ ಕುಲದ ಮುಳ್ಳು ಬರ್ದಿದೆ ಆದ್ರೆ ಸುಮ್ಮನೆ ಹೊರಟ ಹೋಗಿಲ್ಲಿಂದ ಅರ್ಥವಿಲ್ಲದ ಅರ್ಥ ಮಾತನಾಡಿ ನನ್ನ ಪಿತ್ತನತ್ತಿಗೆ ಅರ್ಥ ಈ ನಿರ್ಜಲವಾದ ಕಾಡಿನಲ್ಲಿ ಒಂದು ಹುಳು ಸಹಿತ ತುಳಿಯೋದಿಲ್ಲ ಇಂಥ ಸುಸಂಧಿಯನ್ನು ನಾನು ಕಳೆದುಕೊಳ್ಳಲಾರೆ ವಾಸವಿತ ಇಬ್ಬರು ಒಂದಾಗೋಣ ಮುಟ್ಟಗಿರೋ ಮಾನಗೆ ತು ನಿನಗೇ ಬಂತು ಇಂತ ದುರ್ಬುದ್ಧಿ ಇಂತ ಕೆಟ್ಟ ಕೆಲಸ ಮಾಡ್ದಾನೆ ಬಿಟ್ಟು ಕಾರ್ಗಿಲ್ ಆದರೂ ಯೋಗಿ ಯುದ್ಧ ಮಾಡು ಅಂದರೆ ಆ ದೇವರಾದರೂ ಮೆಸ್ತನೆ ಅದನ್ನೆಲ್ಲ ಬಿಟ್ಟು ಆರಾಮಿ ಕೂಡ ತಿಂದು ಹರಾಮ್ ಕೊರನೆ ಅಂತ ತಿರುಗಿ ತಿಂಡಿ ಬಿಟ್ಟಾಗ ತೀರಿಸ್ಕೊಳ್ಳೋಣ ನಿನ್ನಂತ ನಾ ಮರದರಿಂದ ಲೆಕ್ಕ ನಾ ನಮ್ಮ ದೇಹದ ಅಷ್ಟೇ ಹೀಗಾಗಿರೋದು ಈಗ ಯಾಕ ನೀನೊಬ್ಬ ಗಂಡಸನು ಅಲ್ಲ ನೀನೊಬ್ಬ ಗಂಡು ಅಂದ್ರೆ ಗುಂಡ ಹುಲಿಯಾಗಿ ಕಾರ್ಗಿಲ್ ಅಲ್ಲಿ ಹೋಗಿ ಯುದ್ಧ ಮಾಡ್ತಾ ಇದ್ದಾನೆ ನೀನೊಬ್ಬ ನಮ್ಮಂತ ಹೆಸರ ಮುಂದೆ ಹಾರೋಡೋಣ ಹೆಣ್ಣು ಗರತಿ ಕ್ಷಣ ಕ್ಷಣಕ್ಕೂ ಹಾರಾಡದಿರು ಗರತಿ ಎಂದು ಕಂಡ ಕರೀಲಕ್ಕೆ ಬಂದಾಗ ಕೆಳತಿಗೆ ಹೇಳಿ ಬರುತ್ತೇನೆಂದು ಹೋಗಿ ಮಿಂಡನ ಜೊತೆ ಸರಸವಾಡಿ ಬರುವ ಸೂಳೆ ರಷ್ಟಿಲ್ಲ ಈ ಸಮಾಜದಲ್ಲಿ ಮಿಂಡನ ಸುಖ ಪಂಡರಂಡೇರಷ್ಟಿಲ್ಲ ಈ ಸುಂದರ ಸಮಾಜದಲ್ಲಿ ಮದುವೆಯಾಗಿ ಪತಿಯ ಅಧೀನವಾಗದೆ ಮೂಳೆಯಾದ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಾಸವಿತಾ ಹೊತ್ತು ಮಾಡದೆ ಕೊಡು ನನಗೊಂದು ಮುತ್ತು ಸುಟ್ಟು ಹಾಕು ಈ ನಿನ್ನ ಕರತಿತನದ ನನ್ನ ಕತ್ತಿ ಈಚಿಕಿದ್ರು ಸಿಗ್ಲಾರ್ದು ನಿನ್ನ ಮುತ್ತು ಗರತಿ ತನ್ನ ಬೇಯಿ ಸವಿತಾಳ ಸಿಸ್ತು ಅದನ್ನರೆತು ಹೋಗ್ಲಿ ನನ್ನ ಮರೆತು ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ ಈ ನಿನ್ನ ಸೌಂದರ್ಯವನ್ನು ನೋಡುತ್ತಿದ್ದರೆ ಮತ್ತೆ ಮತ್ತ ಹೆಚ್ಚಾಗುತ್ತಿದೆ ಸೌಂದರ್ಯದ ಸೊತ್ತು ಬಾಸವಿತ ಆ ಆಡೋಣ ಪ್ರಣಯದ ತಾ ಸರಿಯಚ್ಚ ನೀಚ ಈ ಸಮಯದಲ್ಲಿ ಬಂದು ನನ್ನ ಏನಾದ್ರೂ ನಿನ್ನ ಕೆಟ್ಟ ವರ್ತನೆ ನೋಡದೆ ನಿಜವಾದ್ರೆ ಈ ಪಾಪ ತುಂಬಿದ ದೇಹನ ನಸಿ ಹಂತನೆ ಅಣ್ಣ ಅವನೇ ಅವನಲೇ ನಿನ್ನ ಅಣ್ಣ ನನ್ನ ಕಣ್ಣ ಮುಂದೆ ಬಂದು ನಿಂತರ ತಿಳಿಯುವುದು ಅವನ ಬಣ್ಣ ನನ್ನ ಹಳ್ಳಿ ಹುಲಿ ಕನು ಆ ಹುಲಿ ಬಾಯಿಗೆ ನೀನು ಬರಿ ಹಾಕದೆ ತುಂಬಣ ಇಲ್ಲಿಂದ ಹೊರಟು ಹೋಗು ನೋಡು ಇಲ್ಲಿಗೆ ನಮ್ಮ ಅಣ್ಣ ಏನಾದರೂ ಬಂದಿದೆ ನಿಜವಾಗ್ತೇವೆ ನಿನ್ನ ತಾನೆ ನಿನ್ನ ನಮ್ಮ ಮೆಟ್ಟಿ ನೀನು ಇಲ್ಲಿ ನೆಲೆಬೇಕಾದ್ರೆ ಇರಬೇಕು ನಿನ್ನೆದೆ ಗಟ್ಟಿ ಸಮಾಧಿ ನಿನ್ನಂತ ಹತ್ತಾರು ಹೆಂಗಳ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈಶ್ವರ ಸಮಾಧಿ ಸವಿತಾ ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತಿದೆ ಸೌಂದರ್ಯದ ಸಭಗೋ ನಾನು ತುಂಬಿಯಾಗಿ ಹೀರಿದರೆ ಬರುವುದು ಅದಕ್ಕೊಂದು ಮೆರಗು ಕೇಳುತ್ತಿಲ್ಲವೇ ಈ ನನ್ನ ಕೂಗು ಮಾ ಸವಿತಾ ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ ಬಾ ಆಣೆ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿ ಬಿಟ್ಟಿಯಲ್ಲ ಮತ್ತೆ ಗೆ ನಿಲ್ಲಿಸದ ಓ ಹೆಡಿ ಹೆಡಿ 나 ನನ್ನಲೇ ಕೇಡಿ ನನ್ನ ತಂಗಿ ತಡೆಯದಿದ್ದರೆ ಈ ಭೂಮಿಗೆ ಹರಿಸಿ ಬಿಡುತ್ತೆ ರಕ್ತದ ಕೋಡಿ ಕೋಡಿ ಲೇ ಕೋಡಿ ಹರಿಸುವ ಕಿಲಾಡಿ ಗೌಡನ ಮುಂದೆ ತೋರಿಸೋ ನಿನ್ನ ಬಲಾಢ್ಯ ನನ್ನ ಮುಂದೆ ನಡೆಯಲಾರದು ಈ ನಿನ್ನ ಪೌರುಷ ತಂಗಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ಈ ವೀರನ ಗುಂಡಿಗೆಯನ್ನು ನಿಲ್ಲಿಸಿದೆ ಇಲ್ಲಮ್ಮ ಯಾಕಮ್ಮ ಈ ನಿನ್ನ ತಡೆಯಾತೆ ಯಾಕ ಅಣ್ಣ ನೀನಿಂತ ಪಾಪಿಯನ್ನ ಕೊಂದು ಕೊಲೆಗಾರನಾಗುವುದು ನನಗಿಷ್ಟ ಇಲ್ಲ ಅಣ್ಣ ವಿಕ್ರಯ ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳೆ ಬದುಕಿ ಕೋರೋ ಪುಂಡಪೋಕರಿ ಪ್ರಾಣದಾನ ಇಲ್ಲಿ ನೀನು ಧರ್ಮದ ಬೀಜ ಬಿತ್ತಿದರೆ ಅದರ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ ಇದನ್ನರಿತು ನೀನು ಹೆಜ್ಜೆ ಇಟ್ರೆ ಜಾಣ ಮರಿಯಾಗುವೆ ಏ ವಿಕ್ರ ಹೆಜ್ಜೆ ಇಡಲು ಕಲಿಸುವ ಲಜ್ಜೆಯ ಮಗನೇ ನಿನ್ನಂತ ಕಾಮಾನನಿಗೆ ಜನ್ಮ ಬಿಟ್ಟ ತಾಯಿ ಸುಳ್ಯ ಅಂಶಗಳಿರಬೇಕು ಅಂದಾಗಲೇ ನಿನ್ನ ಬಾಯಿಯಿಂದ ಇಂಥ ಹೊಲಸು ನುಡಿಗಳು ಬರುವವು ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು ಚಿತ್ರ ಚಿತ್ರವಾಗುವುದು ವಿಕ್ರಾಂತನ ಕೆಚ್ಚದೆ ರವಿರಾಜ ನೀನು ಈ ಹಳ್ಳಿಗೆ ಹುಲಿಯಾಗಿರಬಹುದು ಬಟ್ ಇದ್ದ ಗಂಡದೇ ಲೇ ವಿಕ್ರ ಇಂದು ನನ್ನನ್ನು ತಡೆಯದಿದ್ದರೆ ನಿನ್ನ ಪಾಪದ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಗರತಿಯಂತಿರುವ ಸುಮಂಗಲರ ಕೊರಳಿಗೆ ಹೂವಿನ ಮಾಲೆಯಾಗಿ ಹಾಕಿಬಿಡುತ್ತಿದ್ದೆ ಲೇ ಗರತಿಯರ ಸಹೋದರನೇ ನೀನು ತಿಳಿದಿರುವ ಗರತಿಯರು ಕಾಮದ ಬಾಧೆ ತಾಳಲಾರದೆ ಒಂದು ದಿನ ನಿನಗೆ ಶರಗಾಸಲು ಬರುವರು ಬಿ ಕೇರ್ಫುಲ್ ಗುಡ್ ಬೈ அடையம்மா போகணும்